ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ವಿದ್ಯಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರು ಕಮೆಂಟ್ನಲ್ಲಿ ಹೇಳಿರ್ತಕ್ಕಂಥ ವಿಷಯ ಏನೆಂದರೆ, ನನಗೆ ಮೈ ಮೇಲೆ ದೇವರು ಬಂದಂತೆ ಆಗುತ್ತೆ, ಆದರೆ ವಿಪರೀತವಾದಂಥ ಮೈಕೈ ನೋವು, ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕಾಗೋದಿಲ್ಲ, ಕೈಕಾಲುಗಳಲ್ಲಿ ಮೈಕೈಯಲ್ಲಿ ಸೆಳೆತ, ಹಾಗೆ ತುಂಬ ನೋವು ವಿಪರೀತ ಇದೆ, ಇದಕ್ಕಿನ್ನೂ ಕೂಡ ಪರಿಹಾರ ಸಿಕ್ಕಿಲ್ಲ, ತುಂಬ ಕಷ್ಟ ಅನುಭವಿಸ್ತಾ ಇದ್ದೇನೆ, ಏನು ಮಾಡಬೇಕು ಅಂತ ಹೇಳಿ ಅವರು ಕಮೆಂಟ್ ಮಾಡಿದರು. ಜೊತೆಗೆ ಇನ್ನೊಬ್ಬರು ನಮಗೂ ಇದೇ ರೀತಿಯಾಗತ್ತೆ ಅಂತ ಹೇಳಿ ಕಮೆಂಟ್ ಹಾಕಿದ್ದಾರೆ. ಈ ಒಂದು ವಿಡಿಯೋದ ಈ ಒಂದು ಕಮೆಂಟ್ನ ವಿಷಯವಾಗಿ ವಿಚಾರ ಇರಲಿದೆ. ಈ ರೀತಿಯಾಗಿ ಯಾಕಾಗತ್ತೆ ಏನು ಎಂಬುದನ್ನು ನೋಡೋದನ್ನು, ಈಗಾಗಲೇ ದಿವ್ಯಶಕ್ತಿ ಇರೋದ್ರ ಬಗ್ಗೆ, ದೈವಶಕ್ತಿ ಮೈ ಮೇಲೆ ಬರೋದ್ರ ಬಗ್ಗೆ, ಇದ್ರ ಬಗ್ಗೆ ವಿಡಿಯೋಗಳೆಲ್ಲ ಇದೆ. ಇಲ್ಲಿ ವಿಡಿಯೋದ ವಿಚಾರ ಮತ್ತು ಟಾಪಿಕನ್ನು ನಾವು ನೋಡೋದಾದರೆ, ನನಗೆ ದೇವರು ಬಂದಂತೆ ಆಗತ್ತೆ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಗಮನಿಸಿ, ದೈವಶಕ್ತಿ ಬರುತ್ತೆ ಅಂದರೆ ನೀವು ದೈವವನ್ನು ಉಪಾಸನೆ ಮಾಡದಿದ್ರೆ ಯಾರಿಗೆ ಈ ರೀತಿಯಾಗಿ ಸಮಸ್ಯೆಗಳಾಗ್ತಾ ಇರ್ತವೆ ಅವರು ವೀಕ್ಷಿಸಿ, ಒಂದು ಸಾರಿ ಎರಡು ಸಾರಿ ವಿಡಿಯೋ ನೋಡಿ, ಯಾರಿಗೆ ಬೇಕೋ ಅವರಿಗೆ ವಿಡಿಯೋ ಶೇರ್ ಮಾಡಿ. ಈಗ ದೈವಶಕ್ತಿ ಒಬ್ಬ ಮನುಷ್ಯನನ್ನು ಪ್ರವೇಶಿಸುತ್ತೆ ಅಂದರೆ ನೀವು ಗಮನಿಸಿ, ಸ್ತ್ರೀಯಾಗಿರಲಿ ಪುರುಷರಾಗಿರಲಿ, ನೀವು ಸಾಂಸಾರಿಕ ಜೀವನವನ್ನು ಮಾಡ್ತಾ ಇದ್ದರೆ ನಿಮ್ಮ ಮೇಲೆ ದೈವಶಕ್ತಿ ಪ್ರವೇಶ ಮಾಡೋಲ್ಲ. ಯಾವಾಗಲೂ ಕೂಡ ಸದಾ ನಿಮ್ಮ ಜೊತೆಗಿರೋದಾಗಲಿ ವಾಸ ಮಾಡೋದಾಗಲಿ ನೀವು ಸಂಸಾರವನ್ನು ಮಾಡ್ತಕ್ಕಂಥವರಾದರೆ ಆ ರೀತಿಯಾಗಿ ದೈವಶಕ್ತಿ ಬರೋದಿಲ್ಲ. ಇದು ಒಂದು ಪಾಯಿಂಟ್, ಇದು ಫಸ್ಟು ತಗೋಬೇಡಿ ವಿಷಯನ. ಅನಂತರದಲ್ಲಿ ಗಮನಿಸಿ, ಈಗ ಮದುವೆ ಆಗಿಲ್ಲ ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು ಮದುವೆ ಆಗಿಲ್ಲ ಅಥವಾ ಸಾಂಸಾರಿಕ ಜೀವನದಲ್ಲಿ ದಾಂಪತ್ಯ ಜೀವನದಲ್ಲಿ ಇಲ್ಲ, ಹಾಗೆ ಮಾಂಸ ಆಹಾರಾದಿಗಳ ಸೇವನೆಯನ್ನು ಮಾಡ್ತಾ ಇಲ್ಲ. ಈ ರೀತಿ ಇದ್ದಂಥವ್ರಿಗೆ ಏನಾದರೂ ದೈವಶಕ್ತಿ ಬಂದಂತೆ ಆಗುತ್ತೆ. ಮೊದಲೇ ಹೇಳಿದಂಥ ದೇಹದಲ್ಲಿ ಲಕ್ಷಣಗಳು ಕಂಡು ಬರ್ತವೆ ಅಂದರೆ, ಈಗ ವಿಷಯಗಳನ್ನು ತಗೊಳ್ಳಿ. ಏನಂದರೆ ದೈವಶಕ್ತಿ ಒಬ್ಬ ಮನುಷ್ಯನ ದೇಹದಲ್ಲಿ ಬರ್ತಾರೆ, ಅವರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸಾಧ್ಯತೆಗಳು ನೂರಲ್ಲಿ ನೂರು ಪ್ರತಿಶತ ಇದೆ. ದೈವಶಕ್ತಿ ಅನುಗ್ರಹ ಕೃಪೆ ಪ್ರಾಪ್ತಿಯಾಗ್ತಕ್ಕಂಥದ್ದು ಕೂಡ ಸಾಧಕರಿಗೆ ಗೊತ್ತಾಗೋದಿಲ್ಲ. ಇಲ್ಲಿ ಗಮನಿಸಬೇಕಾದಂಥ ಅಂಶ, ಆ ದೈವಶಕ್ತಿಯ ಅನುಗ್ರಹ ಕೃಪೆಗೆ ನೀವು ಪಾತ್ರರಾಗಿದ್ದೀರಿ ಅಂದರೆ ನೀವು ಸಾತ್ವಿಕ ಆಚರಣೆಯನ್ನು ಮಾಡ್ತಾ ಇದ್ದೀರಾ, ಹಾಗೆ ಧರ್ಮಾಚರಣೆಯನ್ನು ಮಾಡ್ತಾ ಇದ್ದೀರಾ, ಹಾಗೆಯೇ ಮಂತ್ರ ಜಪತಪಾದಿಗಳನ್ನು ಮಾಡ್ತಾ ಇದ್ದೀರಾ. ಅದು ನೀವು ದೈವಶಕ್ತಿ ಅನುಗ್ರಹದ ಕೃಪೆಗೆ ಅಥವಾ ಸಿದ್ಧಿ ಶಕ್ತಿಯನ್ನು ಪಡೆಯಲು ಅಥವಾ ಆ ದೈವಶಕ್ತಿಯ ಅನುಗ್ರಹಕ್ಕೆ ಪಾತ್ರರಾಗಲು ನೀವು ಮಾಡ್ತಾ ಇಲ್ಲ ಅಂತ ಇಟ್ಕೊಳ್ಳಿ. ನಿಮ್ಗೆ ಆ ಉದ್ದೇಶ ಇಲ್ಲ, ನಿಮ್ಗೆ ಗೊತ್ತಿಲ್ಲ, ನೀವು ಮಾಡ್ತಾ ಇಲ್ಲ ಅಂತ ಇಟ್ಕೊಳ್ಳಿ. ಬದಲಿಗೆ ಮಂತ್ರ ಹೇಳ್ತಾ ಇದ್ದೀರಿ, ಪೂಜೆ ಮಾಡ್ತಾ ಇದ್ದೀರಿ, ಯಾವುದೋ ಸಮಸ್ಯೆ ಪರಿಹಾರಕ್ಕೆ ಅಥವಾ ಯಾವುದೋ ಇಷ್ಟಾರ್ಥಗಳ ನೆರವೇರಿಕೆಗೆ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ದೀರಿ, ಜಪತಪಗಳನ್ನು ಮಾಡ್ತಾ ಇದ್ದೀರ. ಈ ರೀತಿಯಾದಂಥ ಆಚರಣೆಗಳನ್ನು ನಿಮ್ಮ ಮನೆಗಳಲ್ಲೂ ಕೂಡ ಮಾಡ್ತಾ ಇರ್ತಾರೆ.
ಇಲ್ಲವೇ? ಅಥವಾ ನೀವು ಆ ಒಂದು ಆಚರಣೆಯನ್ನು ಮಾಡ್ತಾ ಇರ್ತೀರ. ಈ ರೀತಿಯಾಗಿ ದೈವಿಕ ಆಚರಣೆಯನ್ನು ನೀವೊಂದು ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಆರು, ಏಳು, ಎಂಟು, ಹತ್ತು ವರ್ಷ ಈ ರೀತಿಯಾಗಿ ಈ ಜನ್ಮದಲ್ಲಿ ಮಾಡ್ತಾ ಇರ್ತಾರೆ. ಪೂರ್ವ ಜನ್ಮದಲ್ಲಿ ನೀವು ಖಂಡಿತ ಮಾಡೇ ಇರ್ತೀರ. ಇಲ್ದಿದ್ರೆ ಈ ಜನ್ಮದಲ್ಲಿ ಇಷ್ಟಿಷ್ಟು ವರ್ಷಗಳು ಆಧ್ಯಾತ್ಮಿಕ ಆಚರಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಾಗಿ ಜೀವ ಸಡನ್ ಪರಿವರ್ತನೆ ಆಗೋದಿಲ್ಲ. ಸಡನ್ ಪರಿವರ್ತನೆಯಲ್ಲಿ ಆಧ್ಯಾತ್ಮಿಕ ಚೂಸ್ ಮಾಡ್ಕೊಳ್ಳೋದಿಲ್ಲ. ಆ ಜೀವದಲ್ಲಿ ಕೂಡ ಬೆಳವಣಿಗೆ ಬೇಕು. ಅದಕ್ಕೆ ಸಾಕಷ್ಟು ಕಷ್ಟ ನಷ್ಟಗಳು, ದುಃಖ ದುಮ್ಮಾನಗಳು ಏನಿರ್ತವೆ ಅದರೆಲ್ಲ ಅನುಭವ ಆಗಬೇಕು. ಅದರ ನಂತರದಲ್ಲಿ ನಾನು ಯಾರು ಎಂಬತಕ್ಕಂಥ ಪ್ರಶ್ನೆಗೆ ಬಂದು ಆಧ್ಯಾತ್ಮಿಕಕ್ಕೆ ಬರುತ್ತೆ. ಅಲ್ಲಿವರೆಗೆ ಜೀವಕ್ಕೆ ಪ್ರಗತಿ ಆಗಿರೋದಿಲ್ಲ. ಹಾಗಾಗಿ ಜೀವ ಆಧ್ಯಾತ್ಮಿಕವನ್ನು ನಂಬಬೇಕು ಅಥವಾ ಆಧ್ಯಾತ್ಮಿಕ ಆಚರಣೆಯನ್ನು ಮಾಡಬೇಕಂದ್ರೆ ಅದು ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಿ, ನನಗೆ ಯಾರೂ ದಿಕ್ಕಿಲ್ಲ, ನನಗೆ ದಿಕ್ಕಿರೋದೇ ನನ್ನ ಆತ್ಮಕ್ಕೆ ಅನುಗುಣವಾಗಿ, ಅಂದರೆ ನನ್ನ ಆತ್ಮಕ್ಕೆ ಆಧಾರ ಯಾರೋ ಆ ಪರಮಾತ್ಮ, ನನ್ನ ಆತ್ಮದ ರಚನಕಾರ ಆ ಪರಮಾತ್ಮನೇ ಬಿಟ್ಟರೆ ಬೇರೆ ಇನ್ಯಾರೂ ಆಗಲ್ಲ ಅನ್ನೋ ಭಾವ ಅದಕ್ಕೆ ಬರುತ್ತೆ. ಅಲ್ಲಿವರೆಗೆ ಗೊತ್ತಾಗೋದಿಲ್ಲ. ಈಗ ಅದು ನಿಮಗೆ ಗೊತ್ತಾಗಿದ್ದೆ, ನೀವು ಪೂರ್ವ ಜನ್ಮದಲ್ಲಿ ಆಚರಣೆ ಮಾಡಿದ್ದೀರಾ, ಈ ಜನ್ಮದಲ್ಲಿ ವರ್ಷಗಳ ಕಾಲನಾದರೂ ಸರಿಯೇ, ಹಲವು ವರ್ಷಗಳು, ಒಂದೆರಡು ವರ್ಷ ಅಲ್ಲ, ಈ ದೈವಿಕ ಆಚರಣೆಯನ್ನು ಮಾಡಿ ಮಂತ್ರ ಜಪತಪಾದಿಗಳನ್ನು ತಾವು ಮಾಡಿದ್ದೀರಾ ಅಂದಮೇಲೆ ಆಗ ಮಾತ್ರ ದೈವಿಕ ಅನುಗ್ರಹ ನಿಮಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ ಅವರು ನಿಮ್ಮ ದೇಹವನ್ನು ಪ್ರವೇಶ ಮಾಡ್ತಕ್ಕಂಥದ್ದಿರತ್ತೆ. ಗಮನಿಸಿ, ಈ ದೇಹ ಪ್ರವೇಶದ ಸಂದರ್ಭದಲ್ಲಿ ನಿಮಗೆ ದೋಷಗಳಿದ್ದರೆ ಅಥವಾ ನಿಮ್ಮ ಮೇಲೆ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿದರೆ ಈ ರೀತಿಯಾಗಿ ನೋವುಗಳಾಗತ್ತೆ. ದೈವಿಕ ಶಕ್ತಿ ಬಂದರೆ ನೋವಾಗೋದಿಲ್ಲ. ದೈವಿಕ ಶಕ್ತಿ ಹಗೂರ, ದೈವಿಕ ಶಕ್ತಿ ಸ್ಪಷ್ಟ, ಸಕಾರಾತ್ಮಕ ಮತ್ತು ಶುದ್ಧ. ಯಾವುದೇ ರೀತಿಯಾದಂಥ ಅದರಲ್ಲಿ ತೂಕ ಕಲುಷಿತ ಸೆಲ್ಗಳು ಇರೋದೇ ಇಲ್ಲ. ಈಗ ಒಂದು ವಾಯುವನ್ನು ನಾವು ಬಲೂನಿಗೆ ತುಂಬಿದ್ರೆ ಮಾತ್ರ ಅದರಲ್ಲಿ ಗಾತ್ರ ಅದು ಊದ್ ಹಾರಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ನಾವು ಗಾಳಿನೇ ತುಂಬಲಿಲ್ಲ ಅಂದರೆ ಬಲೂನಿಗೆ ಅದು ಹಾರೋದೇ ಇಲ್ಲ. ಹಾಗಾಗಿ ಗಾಳಿ ತುಂಬಿದಂಥ ಸಂದರ್ಭದಲ್ಲೂ ಕೂಡ ನೋಡಿ ಬಲೂನು ತುಂಬ ಹಗುರವಾಗೇ ಇರುತ್ತೆ. ಪ್ಯಾರಾಚೂಟ್ಗೆ ಹೋಲಿಸ್ಬೇಡ, ದೊಡ್ಡದು. ಇಲ್ಲಿ ಸಕಾರಾತ್ಮಕ ಶಕ್ತಿ ಇದ್ದರೆ ಅವರು ತುಂಬ ಹಗುರ, ಶಕ್ತಿಶಾಲಿ, ನೋವು ಬಾಧೆಗಳಾಗಲ್ಲ. ಅವರು ಮನುಷ್ಯನ ರೂಪದಲ್ಲಿ, ಈ ಒಂದು ಸೂಕ್ಷ್ಮ ಶರೀರದ ರೂಪದಲ್ಲಿ ಅವರು ಅವಶ್ಯಕತೆ ಇದ್ದರೆ ಮನುಷ್ಯನಿಗೆ ಪ್ರಕಟವಾಗಿ ಕಾಣಿಸ್ತಾರೆ. ಅದು ಬಿಟ್ಟರೆ ಅವರು ಆ ಒಂದು ಸೂಕ್ಷ್ಮ ಶರೀರ ರೂಪದಲ್ಲೇ ಇರಬೇಕಂತೇನಿಲ್ಲ. ಅವರಿಗೆ ಎಲ್ಲ ರೀತಿಯಾದಂಥ ಸಿದ್ಧಿಗಳು ಪ್ರಾಪ್ತಿ ಇರ್ತವೆ. ಅಣಿಮ, ಲಘಿಮ, ಮಹಿಮ, ಇಶಿತ್ವ, ವಶಿತ್ವ, ಪ್ರಕಾಮ್ಯ, ಇಚ್ಛ ಸಿದ್ಧಿ, ಭುಕ್ತಿ ಸಿದ್ಧಿ, ಈ ರೀತಿಯಾಗಿ ಸಿದ್ಧಿಗಳು ಪ್ರಾಪ್ತಿ ಇರ್ತಾವೆ. ಅವರಂಥ ಸಾಧನೆಯನ್ನು ಮಾಡಿರ್ತಾರೆ. ಆ ಸಾಧನೆ ಅನ್ನೋದಕ್ಕಿಂತ ಭಗವಂತನ ಅಂಶ ದೊಡ್ಡ ಮಟ್ಟದಲ್ಲಿ ದೊಡ್ಡ ಶಕ್ತಿಶಾಲಿಯಾಗಿ ಅವರ ಆತ್ಮಸ್ವರೂಪವನ್ನು ಇಟ್ಕೊಂಡಿರ್ತಾರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಒಬ್ಬ ಮನುಷ್ಯನ ಮೇಲೆ ಅವರು ಒಂದು ಕೃಪೆ ತೋರಿದಂತಹ ಪಕ್ಷದಲ್ಲಿ ಆ ರೀತಿಯಾಗಿ ತೂಕ, ನೋವು, ಬಾಧೆಗಳಾಗೋದಿಲ್ಲ ದೇಹದಲ್ಲಿ.
ಬದಲಿಗೆ ಅವರಿಗೆ ಸೂಚನೆಯನ್ನು ಕೊಡದೆ ಒಂದು ಅವರ ಕೃಪೆ ಎಂಬತಕ್ಕಂಥದ್ದೇನಿದೆ ಅದನ್ನು ಸ್ವಪ್ನದ ಮೂಲಕ ತೋರಿಸ್ದೆ ಅಥವಾ ಸ್ವಪ್ನದ ಮೂಲಕ ಹೇಳ್ದೆ, ಸ್ವಪ್ನದ ಮೂಲಕ ಜೀವಕ್ಕೆ ಜಾಗೃತಿಯನ್ನು ಗೊಳಿಸ್ದೆ ಏಕಾಏಕಿ ಬಂದು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡೋದಿಲ್ಲ. ಅವರು ಬಂದರೂ ಕೂಡ ಅಷ್ಟೇ ನಿಮಗೆ ಬಾಧೆ ಆಗೋದಿಲ್ಲ. ಗಮನಿಸಿ, ಬಾಧೆಗಳಾಗ್ತಾ ಇದ್ರೆ ಯಾವುದಾದ್ರು ದೋಷದ ವಶಾತ್ ಅಥವಾ ಯಾವುದಾದ್ರೂ ಕರ್ಮಫಲದ ವಶಾತ್ ಆತ್ಮಗಳ ದಾಳಿ ಇದ್ದರೆ ಈ ರೀತಿ ನೋವಾಗುತ್ತೆ. ಹಾಗೆಯೇ ದೈವಿಕ ಅನುಗ್ರಹ ಜೊತೆಗಿದ್ದರೆ ಆ ಧಾರ್ಮಿಕ ಸಕಾರಾತ್ಮಕತೆ ಕೂಡ ಜೊತೆಗಿರುತ್ತೆ. ಅದು ದೇಹದಲ್ಲಿ ಪ್ರವೇಶ ಆಗಿರೋದಿಲ್ಲ. ದೇಹದಲ್ಲಿ ಪ್ರವೇಶ ಆದ್ರೂ ಕೂಡ ಹಗುರ ಇರ್ತಾರೆ, ತೂಕ ಇರೋದಿಲ್ಲ. ಬದಲಿಗೆ ಸಕಾರಾತ್ಮಕ ಶಕ್ತಿಯ ಗುಣಲಕ್ಷಣಗಳು, ಅದೇ ನೆಗೆಟಿವಿಟಿ ದೇಹದಲ್ಲಿ ಬಾಧೆ ಇದ್ದರೆ ಅವು ಆ ರೀತಿಯಾಗಿ ಸುಸ್ತು, ಆಲಸ್ಯ ಇತ್ಯಾದಿಗಳನ್ನು ಅವು ಜರುಗಿಸ್ತಕ್ಕಂಥದ್ದು. ಏಕೆಂದರೆ ಒಳಗಡೆ ಜೀವಕ್ಕೆ ತೊಂದರೆ ಕೊಡ್ತಾವೆ. ಆ ಜೀವ ನಾವು ಮುಕ್ತವಾಗಿ ಬಿಟ್ಬಿಟ್ರೆ ದೈವಿಕ ಅನುಗ್ರಹಕ್ಕೆ ಪ್ರಾಪ್ತಿಯಾಗುತ್ತದು, ನಾವಿಲ್ಲಿಂದ ಖಾಲಿ ಮಾಡಬೇಕಾಗತ್ತೆ, ಇಲ್ಲ ನಷ್ಟ ಹೊಂದಬೇಕಾಗತ್ತೆ, ಇಲ್ಲ ನಮ್ಮನ್ನು ಹಿಡ್ಕೊಂಡು ಹೋಗ್ತಾರೆ ಶಿಕ್ಷೆ ಕೊಡಲಿಕ್ಕೆ. ಈ ಕಾರಣಕ್ಕೆ ಏನು ಮಾಡ್ತಾರೆ, ಜೀವಕ್ಕೆ ಸಂಕಟ ಕೊಡ್ತಾರೆ. ಆಗ ನಿಮಗೆ ಸುಸ್ತಾಗೋದು, ನಿದ್ದೆ ಬಂದಂತೆ ಆಗೋದು, ಕಾರ್ಯ ಮಾಡಲಿಕ್ಕಾಗೋದಿಲ್ಲ. ಈಗ ನಿಮ್ಮ ಜೀವನೇ ಪ್ರಾಬಲ್ಯ ಇಲ್ಲ ಅಂದರೆ ಆ ದೈವಿಕ ಶಕ್ತಿ ಅನುಗ್ರಹ ಕೃಪೆ ಕೊಡೋದು ಹೇಗೆ? ಅದಕ್ಕೋಸ್ಕರ ನೀವು ಜಪ ತಪ ಪೂಜೆ ಕೈಕರ್ಯಗಳನ್ನು ಮಾಡಬೇಕಾಗತ್ತೆ. ಒಂದು ವೇಳೆ ಈ ತಾಂತ್ರಿಕ ಕಾರ್ಯಾದಿಗಳು ನಡೆದಿದ್ದಂತಹ ಸಂದರ್ಭದಲ್ಲಿ ಆಗ ಆತ್ಮಗಳ ಹಾವಳಿ ಏನಿರುತ್ತಾ, ನೀವು ಪೂಜೆ ಕೈಕರ್ಯಗಳನ್ನು ಮಾಡ್ತಾ ಇರ್ತಾರೆ, ಭಕ್ತಿ ಆಚರಣೆಯನ್ನು ಮಾಡ್ತಾರೆ, ದೈವ ಕೃಪೆ ಇರುತ್ತೆ, ಅವರ ದೃಷ್ಟಿ ಇರುತ್ತೆ, ಅವ್ರು ನಿಮ್ಮನ್ನು ನೋಡ್ತಾ ಇರ್ತಾರೆ. ನೆಗೆಟಿವಿಟಿಗೆ ಬಾಧೆ ಆಗ್ತಾ ಇರುತ್ತೆ, ತಳಮಳ ಆಗ್ತಾ ಇರುತ್ತೆ. ಅದರಿಂದಾಗಿ ನಿಮ್ಮ ಜೀವವನ್ನು ಬಿಡೋದಿಲ್ಲ, ಮುಕ್ತಗೊಳಿಸೋದಿಲ್ಲ. ನಿಮ್ಗೆ ಆಲಸ್ಯ ಮಾಡೋದು, ನಿದ್ದೆ ಬರ್ಸೋದು, ಸುಸ್ತು ಮಾಡೋದು. ನೀವೇನೇನು ಕಮೆಂಟಲ್ಲಿ ಬರೆದಿದ್ದೀರಾ, ಯಾರ್ಯಾರಿಗೆ ಇದೇ ರೀತಿಯಾಗಿ ಆಗ್ತಾ ಇದೆ, ಹಾಂ ಯಾವುದು ಕಾರ್ಯ ಮಾಡ್ಲಿಕ್ಕೆ ಆಗ್ತಿಲ್ಲ, ತುಂಬ ಕಷ್ಟ ಅನುಭವಿಸ್ತಾ ಇದ್ದೇನೆ ಅಂದರೆ ಅವು ಒಳಗಡೆ ನಿಮ್ಮ ಜೀವನ ಮುಕ್ತವಾಗಿ ಬಿಡ್ತಾ ಇಲ್ಲ. ಬಿಟ್ಟು ಬಿಟ್ಟರೆ ಆ ಭಗವಂತನ ಜಾಸ್ತಿ ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಮಂತ್ರ ಹೇಳ್ತಾರೆ, ನಮ್ಗೆ ಹಾನಿ ಆಗುತ್ತೆ. ನಾವು ಏನು ತಂತ್ರದ ಕಾರಣದಿಂದ ನಿಮ್ಗೆ ಏನಾರು ಹಾನಿ ಮಾಡಲಿಕ್ಕೆ ಬಂದಿರ್ತಾರೆ ತಂತ್ರದಿಂದ, ಮಾಟ ಮಂತ್ರ ಮಾಡಿದರೆ ಅದನ್ನು ಹಾನಿ ಮಾಡಲಿಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಆ ರೀತಿಯಾಗಿ ವೇದನೆ ಕೊಡ್ತಾ ಇರ್ತಾರೆ. ದೈವಿಕ ಶಕ್ತಿ ಕೃಪೆ ಪ್ರಾಪ್ತಿಯಾದರೆ ಅವರು ಹಗುರ, ಶುದ್ಧ, ಸಕಾರಾತ್ಮಕ, ಹಾನಿ ಉಂಟು ಮಾಡ್ತಕ್ಕಂಥದ್ದು ಮತ್ತು ತೊಂದರೆ ಬಾಧೆ ಕೊಡ್ತಕ್ಕಂಥದ್ದು, ಭಾರ ಆಗ್ತಕ್ಕಂಥದ್ದು ಈ ರೀತಿಯಾಗಿ ಏನೂ ಇರೋದಿಲ್ಲ. ಬದಲಿಗೆ ನಾನು ಈಗಾಗಲೇ ಹೇಳಿದ್ದೇನೆ, ದೇವಾಲಯದಲ್ಲಿ ಯಾವಾಗ ಒಂದು ಜಾತ್ರಾ ಮಹೋತ್ಸವಾದಿಗಳು ನಡೀತಾವೆ ಅಂತ ಶುದ್ಧ ದೇಹದಲ್ಲಿ ಪ್ರವೇಶಿಸಿ ಪೂಜೆಯನ್ನು ಸ್ವೀಕರಿಸ್ತಾರೆ ಮತ್ತು ಭಕ್ತರಿಗೆ ಬೇಕಾದಂಥ ಮಾರ್ಗದರ್ಶನವನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಎಚ್ಚರ ಇರೋದಿಲ್ಲ, ತೂಕ ಇರುತ್ತೆ, ಬಾಧೆ ಇರುತ್ತೆ. ಏಕೆಂದರೆ ಅವರೇ ಡೈರೆಕ್ಟು ಆ ದೇಹದಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಮಾಡ್ತಾರೆ ಅಂದರೆ ಆ ಮನುಷ್ಯನೇನು ಬೀಳ್ಸೋದಿಲ್ಲ, ಇದು ಮಾಡೋದಿಲ್ಲ, ಏನಿಲ್ಲ. ಆದರೆ ಅವರ ಅಂಶ ಎಂಬತಕ್ಕಂಥದ್ದು ಅದರಲ್ಲಿ ಇದ್ದೇ ಇರುತ್ತೆ, ಸಕಾರಾತ್ಮಕತೆ ಇದ್ದೇ ಇರುತ್ತೆ. ಆ ಜೀವಕ್ಕೆ ಆಗ ಏನು ಪ್ರಾಬಲ್ಯ ಇರೋದಿಲ್ಲ. ಏಕೆಂದರೆ ಜೀವ ಏನೂ ಕಾರ್ಯ ಮಾಡೋದಿಲ್ಲ, ದೇಹದೊಳಗಿನ ಜೀವ ಏನೂ ಕಾರ್ಯ ಮಾಡೋದಿಲ್ಲ, ಅದು ಸಾಕ್ಷಿ ಭಾವವಾಗಿರುತ್ತೆ ಅಷ್ಟೆ. ಅಷ್ಟು ಬಿಟ್ಟರೆ ದೈವಿಕ ಪ್ರವೇಶ ಆದಂಥ ಸಂದರ್ಭದಲ್ಲಿ ಅವರು ಬಲು ತೂಕ, ಅವರನ್ನು ಹಿಡಿಲಿಕ್ಕಾಗೋದಿಲ್ಲ, ಗಟ್ಟಿ ಶಕ್ತಿಶಾಲಿಯಾಗಿರ್ತಾರೆ.
ಈ ರೀತಿಯಾದಂಥ ಲಕ್ಷಣಗಳು ಕಂಡು ಬರ್ತವೆ. ಅನ್ಯಥ ಸಂದರ್ಭಗಳಲ್ಲಿ ಯಾರು ಸಾಮಾನ್ಯ ಜೀವನ ಮಾಡ್ತಾ ಇರ್ತೀರ ಅಂಥ ಸಂದರ್ಭದಲ್ಲಿ ದೈವಿಕ ಕೃಪೆ ಅನುಗ್ರಹ ಪ್ರಾಪ್ತಿ ಆದಂಥ ಸಂದರ್ಭದಲ್ಲೂ ಈ ರೀತಿಯಾದ ಬಾಧೆಗಳಾಗೋದಿಲ್ಲ. ಬಾಧೆಗಳಾದರೆ ಅದು ನೆಗೆಟಿವಿಟಿಯಿಂದ ಮಾತ್ರ. ಅದು ನೆಗೆಟಿವಿಟಿನ ಹೌದು ಅಲ್ವೋ ಅಂತ ನೀವು ಆಲೋಚನೆಯನ್ನು ಮಾಡಬೇಕಂದ್ರೆ ಒಂದು ಸರಳ ಸೂಚನೆಯನ್ನು ಕೊಡ್ತೇನೆ. ಆ ಸೂಚನೆ ಏನಂದರೆ, ನಿಮಗೆ ಹಾನಿಕಾರಕ ಈ ಸಂಕಲ್ಪಗಳು ಬರ್ತಾ ಇದ್ರೆ, ಸಂಕಲ್ಪಗಳೆಂದ್ರೇನು, ಆಲೋಚನೆಗಳ ಕೆಟ್ಟ ಕೆಟ್ಟ ಆಲೋಚನೆಗಳು ಬರೋದು, ಅಥವಾ ಯಾರಿಗಾದರೂ ಬಾಧೆ ಉಂಟು ಮಾಡಬೇಕು, ತೊಂದರೆ ಕೊಡಬೇಕು, ನೋವು ಉಂಟು ಮಾಡಬೇಕು, ಚಾಡಿ ಹೇಳಬೇಕು, ಮೋಸ ಮಾಡಬೇಕು, ತೊಂದರೆ ಕೊಡಬೇಕು, ಅಥವಾ ಅನಾವಶ್ಯಕ ಸಮಯ ಖರ್ಚು ಮಾಡಬೇಕು, ಅನಾವಶ್ಯಕ ಇನ್ನೊಬ್ಬರ ಜೊತೆ ಮಾತಾಡಬೇಕು, ತಿರುಗಾಡಬೇಕು, ಅನಾವಶ್ಯಕ ತಿನ್ ಆಹಾರ ತಿನ್ನಬೇಕು, ಅನಾವಶ್ಯಕ ನಿದ್ದೆ ಮಾಡಬೇಕು, ಈ ರೀತಿಯಾದಂಥ ನಿಮಗೆ ಯಾವುದು ಹಾನಿಕಾರಕ ಅಂಶಗಳು, ಇಂಥ ಅಂಶಗಳು ಬರ್ತಾ ಇದ್ದರೆ ಅದು ನೆಗೆಟಿವಿಟಿ ಇದೆ ಅಂತ ನೀವು ಪತ್ತೆ ಮಾಡ್ಕೋಬೇಕು ಅಂತ ಹೇಳ್ತಾ ಇಲ್ಲಿ ಗಮನಿಸಿ, ಯಾವುದೇ ದೈವಶಕ್ತಿ ಅನುಗ್ರಹ ಕೃಪೆಗೆ ನೀವು ಪಾತ್ರರಾಗಿದ್ದಂತಹ ಪಕ್ಷದಲ್ಲಿ, ಅವರ ಸಂಪರ್ಕ ಇದ್ದಂಥ ಪಕ್ಷದ ದೇಹದಲ್ಲಿ ಬಾಧೆಗಳು, ನೋವು ಇತ್ಯಾದಿ ಬರೋದಿಲ್ಲ. ಸೂಚನೆಯನ್ನು ಕೊಡ್ತಾರೆ. ಅವರ ಮಾತೆಲ್ಲ ತುಂಬ ಮಮತೆಯಿಂದ ಕೂಡಿರುತ್ತೆ, ದಯೆಯಿಂದ ಅನುಗ್ರಹ ದಯೆಯಿಂದ ಕೂಡಿರುತ್ತೆ. ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಯಾವಾಗ ನಿಮಗೆ ಆಗಿರ್ತಕ್ಕಂಥ ಒಂದು ಸಣ್ಣ ಮಗು ಕೂಸು ಏನು ಹುಟ್ಟಿರುತ್ತೆ, ಆ ಮಗುನ ಹೇಗೆ ತಾಯಿ ತಂದೆ ಎಷ್ಟು ಪ್ರೀತಿಯಿಂದ ನೋಡ್ಕೋತಾರೆ, ಏ ಕಂದ, ಏ ಚಿನ್ನು, ಏ ಮಗು, ಏ ಪಾಪು ಅಂತ ಏನು ಕರೀತಾರೆ, ಮಾತಾಡ್ತಾರೆ ಅಲ್ವಾ? ಅದಕ್ಕಿಂತಾನು ತೀರ ವಿಪರೀತವಾದಂಥ ಕರುಣೆ, ಆ ದಯೆ ಆ ಭಗವಂತನಿಗೆ ಇರುತ್ತೆ. ಅವರ ಅನುಗ್ರಹ ಇದ್ದಂಥ ಪಕ್ಷದಲ್ಲಿ ಆ ರೀತಿಯಾಗಿ ಮಾತನಾಡಿಸ್ತಕ್ಕಂಥದ್ದು ಇರುತ್ತೆ. ಅವರು ಬಾಧೆ ಕೊಡ್ತಕ್ಕಂಥ ಪ್ರಶ್ನೆ ಬರೋದೇ ಇಲ್ಲ ಜಗತ್ತಿನಲ್ಲಿ. ಅಂಥ ಒಂದು ಉದಾಹರಣೆಗಳು ಕೂಡ ಭಗವಂತನ ಕೃಪೆ ಪ್ರಾಪ್ತಿ ಆದರೆ ಒಂದು ಉದಾಹರಣೆಗಳು ಕೂಡ ಇಲ್ಲ. ಭಗವಂತ ಬೇರೆಯವ್ರಿಗೂ ಕೂಡ ಅಷ್ಟೇ, ಅವರು ತಪ್ಪು ಮಾಡದೆ ಹೊರತು ಶಿಕ್ಷೆಯನ್ನು ಕೊಡೋದೇ ಇಲ್ಲ. ಯಾರು ತಪ್ಪು ಮಾಡ್ತಾರೆ ಅವರನ್ನು ತಿದ್ದಲಿಕ್ಕೋಸ್ಕರ ಆ ಒಂದು ಶಿಕ್ಷಣ ವ್ಯವಸ್ಥೆ ಇಟ್ಟಿರ್ತಾರೆ. ಶನಿಮ ಶನಿಮಾದೇವ ಏನು ಆ ಸಂದರ್ಭದಲ್ಲಿ ತಿದ್ದುಪಡಿ ಮಾಡಲಿಕ್ಕೆ, ಅವರನ್ನು ಸರಿ ಮಾಡಲಿಕ್ಕೆ ಹೇಗೆ ಶಿಕ್ಷೆ ಕೊಡುತ್ತೋ ಅಷ್ಟು ಬಿಟ್ಟರೆ ಯಾವ ದೈವ ಶಕ್ತಿಯೂ ಕೂಡ, ಯಾವ ಗ್ರಹಗಳೂ ಕೂಡ, ಯಾವ ದಿವ್ಯ ಶಕ್ತಿಗಳೂ ಕೂಡ ಯಾರಿಗೂ ಬಾಧೆ ಮಾಡೋದಿಲ್ಲ, ಯಾರಿಗೂ ತೊಂದರೆ ಕೊಡೋದಿಲ್ಲ, ಯಾರಿಗೂ ನೋವು ಉಂಟು ಮಾಡೋದಿಲ್ಲ ಅಲ್ವಾ? ಅವ್ರಿಗೆ ಗೊತ್ತಿರುತ್ತಲ್ವ ನನ್ನ ಮಕ್ಕಳು ಸಹಿಸ್ಕೋತಾವ ಇಲ್ವೋ, ನಾನು ನೋವು ಕೊಡಬೇಕು ಕೊಡಬಾರ್ದ, ಅವ್ರಿಗಷ್ಟು ಪ್ರಜ್ಞೆ ಇರೋದಿಲ್ವಾ, ಅವ್ರಿಗಷ್ಟು ಗೊತ್ತಾಗೋದಿಲ್ವಾ ಅಲ್ವಾ? ಅವ್ರಿಗಷ್ಟೊಂದು ಸಿದ್ಧಿ ಶಕ್ತಿ, ಆ ದೇವರು ಅಂತ ಕರಿತಿದ್ದ ದೈವಶಕ್ತಿ ಅಂತ ಕರಿತೀವಿ, ಅಷ್ಟೊಂದು ಶಕ್ತಿ ಸಾಮರ್ಥ್ಯ ಇರೋದಿಲ್ವಾ? ಅಷ್ಟು ತಿಳ್ಕೊಳ್ಳೋದಿಲ್ಲ. ಮಗು ಈಗ ನಿಮ್ಮದೇ ಒಂದು ಮಗು ಇರುತ್ತೆ ಅಂತ ತಿಳ್ಕೊಳ್ಳಿ, ಒಂದು ಹತ್ತು ವರ್ಷನೋ ಹದಿನೈದು ವರ್ಷನೋ, ಅದಕ್ಕೆ ತೊಗೊಂಡೋಗ್ಬಿಟ್ಟು ಎಪ್ಪತ್ತು ಎಂಬತ್ತು ಕೆ ಜಿ ಒಂದು ಕ್ವಿಂಟಲಿಂದ ಮೂಟೆ ಒರೆಸ್ತೀರಾ ನೀವು? ಹೋಗು ಹೊತ್ಕೊಂಡು ಹೋಗು, ಹಾಂ ಇಲ್ಲಿಂದ ಅಲ್ಲಿಗೆ ತೆಗ್ದಿಡು ಅಂತ ಒರೆಸ್ಬಿಡ್ತೀರಾ ನೀವು ಅಲ್ವಾ? ನನ್ನ ಮಗು ಕಷ್ಟ ಆಗುತ್ತೆ, ಅದಾಗೋದಿಲ್ಲ ಅಂತ ನಿಮ್ಗೆ ಮೊದಲೇ ವಿವೇಚನೆ ಗೊತ್ತಿರುತ್ತಾನೆ. ದೇಹ ಇದ್ದವ್ರಿಗೆ ನಿಮ್ಗೆ ಗೊತ್ತಾಗುತ್ತೆ ಅಂದಮೇಲೆ ಆ ಸರ್ವಂತರ್ಯಾಮಿ ಸರ್ವಶಕ್ತ, ಆ ಸಮಸ್ತದಲ್ಲೂ ಇರ್ತಕ್ಕಂಥ ದೈವಶಕ್ತಿ ಭಗವಂತ ಆ ಮಗು ಮಗುಗೆ ಮಕ್ಕಳಿಗೆ ಹಾಗೆ ಮಾಡ್ತಾರ? ಸ್ವಲ್ಪ ಆಲೋಚನೆಯನ್ನು ಮಾಡಿ. ಆ ರೀತಿಯಾಗಿ ನಿಮಗೆ ಬಾಧನೆ ಬಾಧೆ ತೊಂದರೆಗಳು ನಿಮಗೆ ಆಗ್ತಾ ಇದ್ದಾವೆ ಅಂದರೆ ಅದು ಯಾವುದು ಬುದ್ಧಿಹೀನ ಆಗಿರ್ತಕ್ಕಂಥ ಆತ್ಮ ಇರುತ್ತೆ. ಅದು ತಂತ್ರದಿಂದ ಬಂದಿರಲಿ ಅಥವಾ ದೋಷದಿಂದ ಬಂದಿರಲಿ ಅಥವಾ ಇನ್ನಿತರೆ ಕಾರಣದಿಂದ ಬಂದಿರಲಿ, ಅದು ಆತ್ಮ ಆಗಿರುತ್ತೆ. ಅವು ತೊಂದರೆ ಕೊಡ್ತಾ ಇರ್ತವೆ. ಆತ್ಮಕ್ಕೆ ಬೇರೆ ಬೇರೆ ಹೆಸರು ಹೆಸರೆಲ್ಲ ಕರಿತೇವೆ. ಅವ್ರ ಕರ್ಮ ಅಶುದ್ಧ, ಬುದ್ಧಿ ಅಶುದ್ಧ, ಹಾಗೆ ಅವರ ಶಕ್ತಿ ಬೇ ತಾರತಮ್ಯ ಇರುತ್ತೆ, ಬದಲಾವಣೆ ಆಗಿರುತ್ತೆ, ಶಕ್ತಿಯಲ್ಲಿ ವೈಪರೀತ್ಯಗಳು ಇರ್ತವೆ. ಅದರಿಂದಾಗಿ ಏನೇನು ಹೆಸರುಗಳನ್ನು ಕರಿಬೇಕಾಗತ್ತೆ. ಅಷ್ಟು ಬಿಟ್ಟರೆ ಎಲ್ಲ ಕೂಡ ಆತ್ಮನೇ ಇರುತ್ತೆ. ಈ ರೀತಿಯಾಗಿ ನೋವು ಬಾಧೆಗಳ ಇತ್ಯಾದಿ ಏನಾಗ್ತಾ ಇರುತ್ತೆ ಅದು ಬೇರೆ ಅನ್ಯ ಆತ್ಮಗಳು. ಈಗ ಎರಡು ಜನ ಅಣ್ಣ ತಮ್ಮಂದಿರಿದ್ರೆ ಏನು ಹಠ ಮಾಡ್ತಾ ಇರ್ತಾರೆ, ನಮಗಿಷ್ಟು ಭೂಮಿ, ನಮಗಿಷ್ಟು ಭೂಮಿ, ನಮಗೆ ಈ ಜಾಗ, ನಮ್ಗೆ ಈ ಸ್ಥಾನ, ನಮಗೆ ಈ ಅಧಿಕಾರ ಕೊಡಿ, ಅದು ಕೊಡಿ ಅಂತ ಏನು ಹಠ ಮಾಡ್ತಾ ಇರ್ತಾರೆ. ಆ ರೀತಿಯಾಗಿ ಜೀವಗಳಲ್ಲೂ ಕೂಡ ಹೊಡೆದಾಟ ಎಂಬತಕ್ಕಂಥದ್ದು ಆಂತರಿಕವಾಗಿ ನಡೀತಾ ಇರ್ತವೆ. ಇದು ದೈವಶಕ್ತಿಯಿಂದಲ್ಲ ಎಂಬತಕ್ಕಂಥದ್ದನ್ನ ಅರಿಯಿರಿ ಅಂತ ಹೇಳ್ತಾ ಪೂಜೆ ಕೈಕರ್ಯ ಜಪತಪಗಳನ್ನು ಕಷ್ಟದಲ್ಲೂ ಕೂಡ ಮಾಡಿ, ಆಗ ಅದಕ್ಕೆ ನಿಮಗೆ ಬೇಕಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಭಗವಂತ ಆಗ ನಿಮ್ಮ ಜೀವಕ್ಕೆ ಕೊಡ್ತಾರೆ. ಯಾವಾಗ ನೀವು ಪ್ರಾಬಲ್ಯ ಆಗ್ತೀರಾ ನಿಮಗೆ ಗೊತ್ತಾಗುತ್ತೆ. ಲಕ್ಷಣಗಳನ್ನು ನಾನು ಏನು ಹೇಳಿದೆ ಆ ಲಕ್ಷಣಗಳನ್ನು ಅವಶ್ಯವಾಗಿ ಗಮನಿಸಿ ಫೈಂಡ್ ಔಟ್ ಮಾಡ್ಕೊಳ್ಳಿ ಯಾರು ಅಂತ ಹೇಳಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದು ದೇಹದಲ್ಲಿ ಇದ್ದರೆ ನಿಮಗೆ ಏನು ನಿಮಗೆ ಬಾಧೆ ಆಗ್ತಾ ಇದೆ, ಇದನ್ನು ಸ್ಮೆಲ್ ತಗೊಳ್ಳಿ. ಒಂದು ವಾರ, ಹದಿನೈದು ದಿವಸ, ಒಂದು ತಿಂಗಳು ಈ ರೀತಿಯಾಗಿ ತಗೊಳ್ಳಿ, ಎಷ್ಟು ಪರಿವರ್ತನೆ ಆಗುತ್ತೆ ಅದನ್ನು ನೀವು ನೋಡಿ ಧೂಪದ ಪೌಡ್ರನ್ನ ತರಿಸ್ಕೊಂಡು. ಹಾಗೆಯೇ ನೆಗೆಟಿವಿಟಿ ತಂತ್ರಮಂತ್ರ ಬಾಧೆಗಳನ್ನು ಮಾಡಿದರೆ ಅಂಥ ಸಮಸ್ಯೆ ಕೂಡ ನಿವಾರಣೆ ಆಗ್ತದೆ. ಸಂಕಲ್ಪ ಮಾಡಿ ಹಾಕಿ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜನೆಗೆ ಏನು ಅಡಚಣೆಗಳು, ಬಾಧೆಗಳು, ತೊಂದರೆಗಳು ಆಗ್ತಾ ಇದ್ದಾವೆ ಅಂತ ಸಮಸ್ಯೆ ನಿವಾರಣೆಗೆ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೋದು. ದೇಹದಲ್ಲಿ ಆತ್ಮದ ಸಮಸ್ಯೆ ಅಂತ ನೀವೇನು ಹೇಳ್ತಾ ಇರ್ತೀರಾ, ಆ ಒಂದು ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಏನು ಹೇಳಿದೆ ಅದನ್ನು ಕೂಡ ಒಂದು ಮೂರ್ನಾಲ್ಕು ತಿಂಗಳು, ಐದಾರು ತಿಂಗಳು ಬಳಸಿ ನೋಡಿ ಎಷ್ಟರ ಮಟ್ಟಿಗೆ ಒಂದು ನಿವಾರಣೆ ಆಗುತ್ತೆ, ಪೂರ್ಣ ದೇಹ ಶುದ್ಧ ಆಗುತ್ತೆ. ಒಂದೆರಡು ವರ್ಷ ಬಳಸಿ ಎಷ್ಟರ ಮಟ್ಟಿಗೆ ಅನುಕೂಲ ನಿಮಗೆ ಲಭ್ಯ ಆಗುತ್ತೆ ಅನ್ನೋದನ್ನು ಕಾಣ್ಬೋದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅನ್ಯತ ಕರೆಗಳನ್ನು ಮಾಡಬೇಡಿ. ನಿಮ್ಮ ಸಮಸ್ಯೆಗಳಿದ್ದರೆ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಹಾಗೆಯೇ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆಗೆ ಚಾರ್ಜಸ್ ಇರುತ್ತೆ, ಅದ್ರ ಬಗ್ಗೆ ಗಮನಿಸಿ. ಯಾರು ಕಮೆಂಟಲ್ಲಿ ಹಾಕಿದ್ರು ಇಷ್ಟು ಹಣ ತಗೋತಾರೆ, ಅಷ್ಟು ಹಣ ತಗೋತಾರೆ ಅಂತ, ಪರಿಶೀಲನೆಗೆ ಸಮಯ ಕೊಡಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಹತ್ತು ಹದಿನೈದು ಜನ, ದಿನಕ್ಕೆ ಇಪ್ಪತ್ತು ಜನ ಕರೆ ಮಾಡಿ ಉಚಿತ ಉಚಿತ ಅಂದರೆ ನಾನು ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸುಮ್ಮ ಸುಮ್ಮನೆ ಕರೆ ಮಾಡ್ತಕ್ಕಂಥವ್ರು ಇರ್ತಾರೆ. ಹಾಗಾಗಿ ಚಾರ್ಜಸ್ ಅಂತ ಖಂಡಿತ ಎಂಬತಕ್ಕಂಥದ್ದಿರುತ್ತೆ.
ಕೃಪೆ ಅನುಗ್ರಹ.
ಅವ್ರಿಗೆ ಅವಶ್ಯವಾಗಿ ಸಮಸ್ಯೆಗಳು, ಬಾಧೆಗಳು ಆಗೋದಿಲ್ಲ. ಯಾರು ಇನ್ನೂ ಕೂಡ ಕರ್ಮಫಲದಲ್ಲೇ ಬಾಕಿ ಇರ್ತಾರೆ, ಕುಕರ್ಮಗಳನ್ನು ಇಟ್ಕೊಂಡಿರ್ತಾರೆ ಅಂಥ ಜನರಿಗೆ ಹಣಕಾಸು ಕೂಡ ಹೊಂದಿ ಬರೋದಿಲ್ಲ ಸಮಸ್ಯೆಗಳ ನಿವಾರಣೆಗೆ. ಈ ಅಂಶವನ್ನು ತಿಳಿಯಿರಿ ಅಂತ ಹೇಳ್ತಾ, ಯಾರಿಗಾದರೂ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ನೀವು ಆಚರಣೆಯನ್ನು ಮಾಡಿದ ಅಥವಾ ಬೇರೆಯವರ ಆಚರಣೆಗೆ ಒಳಪಟ್ಟು ಸಮಸ್ಯೆಗೊಳಗಾಗಿದ್ದರೆ ಆ ಸಮಸ್ಯೆ ನಿವಾರಣೆಗೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಕಾನೂನಾತ್ಮಕ ವಿಷಯಗಳು ಲಭ್ಯ ಇದೆ. ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ, ಇದರಲ್ಲಿ ಮುದ್ರೆಗಳ ಬಗ್ಗೆ, ಮಂತ್ರಗಳ ಬಗ್ಗೆ ಇತ್ಯಾದಿ ದೈವಿಕ ಅಂಶಗಳ ಬಗ್ಗೆ ವೀಡಿಯೋಸ್ಗಳು ಲಭ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.